ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಾಯ್, ಹಲೋ, ನಮಸ್ಕಾರ. ಇದು BEC Dhwani ninety point four F M. ಸ್ನೇಹಿತರೆ, ಇನ್ನು ಮುಂದೆ ಕೇಳಿ ನಮ್ಮ ನಿಲಯದಿಂದ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಸಹಯೋಗದಲ್ಲಿ ಪ್ರಸಾರವಾಗ್ತಾ ಇರೋ ನಮ್ಮ ಹಿರಿಯರು ನಮ್ಮ ಗೌರವ ಕಾರ್ಯಕ್ರಮದ ಹದಿನೇಳನೇ ಸಂಚಿಕೆಯನ್ನ. ಇವತ್ತಿನ ನಮ್ಮ ಈ ಹದಿನೇಳನೇ ಸಂಚಿಕೆಯಲ್ಲಿ SILVER ECONOMY ಈ ವಿಷಯದ ಕುರಿತಾಗಿ ಮಾಹಿತಿಯನ್ನ ಪಡೆದುಕೊಳ್ಳಲಿದ್ದೀರಿ.
ಓ, ನನ್ನ ಪ್ರೀತಿಯ ಮೊಮ್ಮಗಳು ಎಲ್ಲಿದ್ದಾಳೆ? ಯಾವಾಗಲೂ ನಾನೇ ತಡವಾಗಿ ಬರುತ್ತೇನೆ ಎಂದು ದೂರ್ತಾಳೆ. ಲಕ್ಷ್ಮೀ, ಲಕ್ಷ್ಮೀ, ಏನು ಸಮಾಚಾರ ಇವತ್ತು? ಸ್ಟುಡಿಯೋಗೆ ಹೋಗಬೇಕು ಅನ್ನಿಸ್ತಿಲ್ವೇ?
ಹೋಗ್ಬೇಕಜ್ಜ, ಆದ್ರೆ ನಂಗೇನೋ ಗೊಂದಲ ಆಗ್ತಾ ಇದೆ.
ಏನು, ನನ್ನ ಮೊಮ್ಮಗಳು ಗೊಂದಲಕ್ಕೀಡಾಗುವುದೇ? ಏನಿದು, ಇಂದು ಸೂರ್ಯ ಬೇರೆ ದಿಕ್ಕಿನಲ್ಲಿ ಉದಯಿಸಿರುವಂತೆ ಕಾಣುತ್ತಿದೆ. ಸರಿ ಹೇಳು, ಏನು ಗೊಂದಲ ನಿನಗೆ?
ನಿನ್ನೆ ನಮ್ಮ ಅರ್ಥ.
ನಿಖರವಾಗಿ ಏನು ಅಂತ?
SILVER ECONOMY ಅಂದರೆ ನಾವು ನಮ್ಮ ಹಿರಿಯರ ಅನುಭವಗಳನ್ನು ಬಳಸಿಕೊಳ್ಳುವುದರ ಮೂಲಕ ಹೊಸ ಅವಕಾಶಗಳನ್ನು ಸೃಷ್ಟಿಸುವುದು. ಮತ್ತು ನಿನಗೆ ಗೊತ್ತಾ ಲಕ್ಷ್ಮಿ, ಈಗ ಸರ್ಕಾರ ಮತ್ತು ಅನೇಕ ಕಂಪನಿಗಳು ಹಿರಿಯ ನಾಗರಿಕರ ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ಹೊಸ ಉತ್ಪನ್ನಗಳು ಮತ್ತು ಸೇವೆಗಳನ್ನು ಪ್ರಾರಂಭಿಸುತ್ತಿವೆ.
ಹಾಗಾದ್ರೆ ಅಜ್ಜ, ಇದ್ರರ್ಥ ನಮ್ಮ ಹಿರಿಯರು ಇನ್ಮುಂದೆ ವಿಶ್ರಾಂತಿ ಪಡೆಯೋದಿಲ್ಲ ಅಂತನಾ? ಆದ್ರೆ ಅವರ ಜೀವನವನ್ನ ಸುಧಾರಿಸಲು ವಿಶೇಷ ಸೌಲಭ್ಯಗಳನ್ನ ಪ್ರಾರಂಭಿಸಲಾಗ್ತಿದೆ ಅಂತಾಯ್ತು.
<laughs> ಹೌದು ಹೌದು, ಖಂಡಿತ ಹೌದು. ಈಗ ನಿನಗೆ ಅರ್ಥ ಆಗ್ತಾ ಇದೆ ಅಂತಾಯ್ತು. SILVER ECONOMY ಕೇವಲ ಸೌಕರ್ಯದ ಬಗ್ಗೆ ಅಲ್ಲ, ಇದು ಹಿರಿಯ ನಾಗರಿಕರ ಜೀವನವನ್ನು ಹೆಚ್ಚು ಸಕ್ರಿಯ ಮತ್ತು ತೃಪ್ತಿಕರವಾಗಿಸುವ ಹೊಸ ಸೇವೆಗಳು ಮತ್ತು ಉತ್ಪನ್ನಗಳನ್ನು ಅಭಿವೃದ್ಧಿಪಡಿಸುವ ಬಗ್ಗೆ.
ಇಷ್ಟು ಬೆಳ್ ಬೆಳಿಗ್ಗೆ ಯಾರು ಬಾಗಿಲು ಬಡಿತಾ ಇರೋದು?
ಅರೆ ಸದಾನಂದಣ್ಣ,
ಏನ್ ನಾರಾಯಣಣ್ಣ, ಪ್ರತಿದಿನ ವಾಕಿಂಗ್ ಬರ್ತಾ ಇದ್ದೆ, ಈಗ ಯಾಕೆ ಬರ್ತಾ ಇಲ್ಲ? ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಏನ್ ಮಾಡೋದು, ಈಗಂತೂ ನಡೆಯೋದಕ್ಕೆ ಕಷ್ಟ ಆಗ್ತಾ ಇದೆ. ವಯಸ್ಸು ಜಾಸ್ತಿ ಆಗಿದೆ, ನಡೆಯೋದಕ್ಕೆ ಆಗ್ತಾ ಇಲ್ಲ.
ಹೌದು, ನೀವು ನಡೆಯುವುದಕ್ಕೆ ಒಂದು ವಾಕರ್ ತೆಗಿಬೋದಿತ್ತಲ್ಲ.
ಅದೇ ಅಣ್ಣ, ವಾಕರ್ ತಗೊಳ್ದಕ್ಕೆ ಅಷ್ಟು ಹಣ ನಮ್ಮಲ್ಲಿ ಇರ್ಬೇಕಲ್ವಾ?
ಅದರ ಬಗ್ಗೆ ಚಿಂತೆ ಬಿಡಿ ನಾರಾಯಣಣ್ಣ. ರಾಷ್ಟ್ರೀಯ ವಯೋಶ್ರೀ ಯೋಜನೆ ಮೂಲಕ ನೀವದನ್ನ ಪಡ್ಕೊಳ್ಬಹುದು.
ವಯೋಶ್ರೀ ಯೋಜನೆಯ?
ಹೌದು, ಭಾರತ ಸರ್ಕಾರ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ವಿಕಲಾಂಗತೆಯನ್ನ ಹೊಂದಿದ್ರೆ, ಬಿಪಿಎಲ್ ಕಾರ್ಡ್ ಅಥವಾ ಅವರ ಮಾಸಿಕ ಆದಾಯ ಹದಿನೈದು ಸಾವಿರಕ್ಕಿಂತ ಕಡಿಮೆ ಇದ್ರೆ ಅಂತವರಿಗೆ ಅಗತ್ಯ ಸೌಲಭ್ಯವನ್ನ ಸರ್ಕಾರ ಕೊಡ್ತಾ ಇದೆ. ಇದರಲ್ಲಿ ನಡೆಯಲು ಅಗತ್ಯವಿರುವ ವಾಕರ್, ವಿವಿಧ ಬಗೆಯ ವೀಲ್ ಚೇರುಗಳು, ಕನ್ನಡಕ, ಶ್ರವಣ ಸಾಧನ ಇಂತಹ ಅನೇಕ ಅಗತ್ಯ ಸಾಧನವನ್ನ ನೀಡ್ತಾ ಇದೆ. ಅದು ಮಾತ್ರವಲ್ಲದೆ ಕಾಲು ಸೊಂಟಕ್ಕೆ ಬಳಸುವ ಬೆಲ್ಟ್ನಂತಹ ಉಪಕರಣಗಳು ಕೂಡ ಉಚಿತವಾಗಿ ಸಿಗ್ತಾ ಇದೆ.
ಹೌದಾ? ಆದ್ರೆ ಇದನ್ನು ನಾವು ಹೇಗೆ ಪಡ್ಕೊಳ್ಬಹುದು?
ನೋಡಿ ನಾರಾಯಣಣ್ಣ, ದೇಶದಲ್ಲಿ ಸುಮಾರು ಮೂರುವರೆ ಲಕ್ಷಕ್ಕಿಂತ ಅಧಿಕ ಜನರಿಗೆ ಈ ಉಪಕರಣವನ್ನ ಸರ್ಕಾರ ನೀಡಿದೆ. ನಿಮಗೂ ಬೇಕಿದ್ರೆ Aadhaar card, PAN card, ration card, ಆದಾಯ ಪ್ರಮಾಣ ಪತ್ರದ ಜೊತೆಗೆ ಅರ್ಜಿ ಸಲ್ಲಿಸಬಹುದು. ನೀವು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವುದಾದ್ರೆ social justice dot G O V dot ಇನ್ಗೆ ಭೇಟಿ ನೀಡಿ ಅಲ್ಲಿಯೂ ಕೂಡ ನಿಮ್ಮ ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಅದಕ್ಕಿಂತ ಸುಲಭವಾಗಿ ಉಚಿತ ಸಹಾಯವಾಣಿ ಸಂಖ್ಯೆ ಒಂದು ನಾಲ್ಕು ಐದು ಆರು ಏಳು ಇದಕ್ಕೆ ನೀವು ಕರೆ ಮಾಡಿ.
ಒಳ್ಳೆ ಮಾಹಿತಿ ನೀಡಿದಿರಣ್ಣ. ನಾನು ಕೂಡ ವಯೋಶ್ರೀ ಯೋಜನೆಯ ಮೂಲಕ ವಾಕರನ್ನು ಪಡೆದುಕೊಳ್ತೇನೆ, ಮತ್ತೆ ನಿಮ್ ಜೊತೆ ತಿರುಗಾಡೋದಕ್ಕೆ ಬರ್ತೇನೆ.
ಹಿರಿಯ ನಾಗರಿಕರು ವಯೋಶ್ರೀ ಯೋಜನೆಯ ಲಾಭ ಪಡೆದು ಗೌರವಯುತ ಜೀವನವನ್ನು ನಡೆಸಲು ಸಹಕರಿಸೋಣ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಸರಿ.
ಸಹ ಇದೆ. ಜೊತೆಗೆ ಅವರ ಜೀವನದ ಗುಣಮಟ್ಟವನ್ನು ಸುಧಾರಿಸಲು ಸಹಾಯ ಮಾಡುವ ಉತ್ಪನ್ನಗಳ ಮಾರುಕಟ್ಟೆಗಳೂ ಇದೆ.
ಓ, ಮತ್ತೆ ಅದ್ರಲ್ಲಿ ಬೇರೆ ಏನೇನ್ ಸೇರಿದೆ ಅಜ್ಜ?
ಲಕ್ಷ್ಮೀ, SILVER ECONOMY ಮೂಲಕ ವಯಸ್ಸಾದವರಿಗೆ ಅವರ ದೈಹಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು.
ಪೂರ್ಣವಾಗಿ ಸರಿ. SILVER ECONOMY ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲಲಿತಾ ಚವಡಿ, ಸಹಾಯಕ ಪ್ರಾಧ್ಯಾಪಕಿ ಹಾಗೂ ಮುಖ್ಯಸ್ಥೆ, ಅರ್ಥಶಾಸ್ತ್ರ ವಿಭಾಗ, ಬಸವೇಶ್ವರ ಕಲಾ ಮಹಾವಿದ್ಯಾಲಯ, ಬಾಗಲಕೋಟೆ. ಇಂದು ಭಾರತವು ಇತರ ಹಲವು ರಾಷ್ಟ್ರಗಳಂತೆ ಜನಸಂಖ್ಯಾ ಬದಲಾವಣೆಗೆ ಸಾಕ್ಷಿಯಾಗುತ್ತಿದೆ. ಭಾರತದ ಯುವ ಜನಸಂಖ್ಯೆಯನ್ನ ಜನಸಂಖ್ಯಾ ಲಾಭಾಂಶವಾಗಿ ನಾವು ಹೆಚ್ಚಾಗಿ ಚರ್ಚಿಸುತ್ತಿದ್ದರೂ ನಾವು ಮತ್ತೊಂದು ಪ್ರಮುಖ ವಾಸ್ತವವನ್ನು ಕಡೆಗಣಿಸಬಾರದು. ಅದುವೇ ನಮ್ಮ ಹಿರಿಯ ಜನಸಂಖ್ಯೆಯ ತ್ವರಿತ ಬೆಳವಣಿಗೆ. ಇದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹತ್ತು ಪ್ರತಿಶತದಿಂದ ಎರಡ್ ಸಾವಿರದ ಐವತ್ತರ ವೇಳೆಗೆ ಸುಮಾರು ಇಪ್ಪತ್ತು ಪ್ರತಿಶತಕ್ಕೆ ಬೆಳೆಯುವ ನಿರೀಕ್ಷೆ ಇದೆ. ಈ ಬದಲಾವಣೆಯು ನಮ್ಮ ಆರ್ಥಿಕತೆಗೆ ಸವಾಲುಗಳು ಮತ್ತು ಅವಕಾಶಗಳನ್ನು ಒದಗಿಸುತ್ತಿದೆ. ಜೀವಿತಾವಧಿಯಲ್ಲಿ ನಿರಂತರ ಹೆಚ್ಚಳ ಮತ್ತು ಜನನ ಪ್ರಮಾಣದಲ್ಲಿ ಇಳಿಕೆಯಿಂದಾಗಿ ಹಿರಿಯ ನಾಗರಿಕರ ಜನಸಂಖ್ಯೆ ಹೆಚ್ಚುತ್ತಿದೆ. ಅಭಿವೃದ್ಧಿ ಹೊಂದುತ್ತಿರುವ ಭಾರತದಂತಹ ದೇಶದಲ್ಲಿ ಸುರಕ್ಷಿತ, ಘನತೆ ಮತ್ತು ಉತ್ಪಾದಕ ಜೀವನವನ್ನ ನಡೆಸುತ್ತಾರೆ ಎಂದು ಖಚಿತಪಡಿಸಿಕೊಳ್ಳುವುದು ಒಂದು ಪ್ರಮುಖ ಸವಾಲಾಗಿದೆ. ಇದಕ್ಕಾಗಿ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಜಾರಿಗೆ ತಂದ ಅಟಲ್ ವಯೋ ಅಭ್ಯುದಯ ಯೋಜನೆಯ ಹಿರಿಯ ನಾಗರಿಕರ ಘನತೆ ಮತ್ತು ಜೀವನ ಮಟ್ಟವನ್ನು ಹೆಚ್ಚಿಸುವ ಗುರಿಯನ್ನ ಹೊಂದಿದೆ. ಅವರ ಯೋಗಕ್ಷೇಮ, ಭದ್ರತೆ ಮತ್ತು ಸ್ವಾವಲಂಬನೆಯನ್ನ ಹೆಚ್ಚಿಸಲು ಅನೇಕ ಸೌಲಭ್ಯ ಮತ್ತು ಸೇವೆಗಳನ್ನು ಒದಗಿಸುವಲ್ಲಿ ಕೇಂದ್ರೀಕೃತವಾಗಿದೆ. ಈ ಯೋಜನೆಯು ರೂಪಿಸಿದಂತಹ ಪ್ರಮುಖ ಅಂಶ ಸಿಲ್ವರ್ ಆರ್ಥಿಕತೆ. ಸಿಲ್ವರ್ ಆರ್ಥಿಕತೆಯು ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಜನರ ಅಗತ್ಯಗಳನ್ನು ಪೂರೈಸಲು ವಿನ್ಯಾಸಗೊಳಿಸಲಾದ ಎಲ್ಲ ಆರ್ಥಿಕ ಚಟುವಟಿಕೆಗಳು, ಉತ್ಪನ್ನಗಳು ಮತ್ತು ಸೇವೆಗಳನ್ನು ಒಳಗೊಂಡಿದೆ. ವಸತಿ, ಆಹಾರ, ವೈದ್ಯಕೀಯ ಆರೈಕೆ ಮತ್ತು ಮನೋರಂಜನಾ ಪ್ರವಾಸೋದ್ಯಮಗಳಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಮೂಲಕ ಹಿರಿಯ ನಾಗರಿಕರ ಜೀವನಮಟ್ಟವನ್ನು ಸುಧಾರಿಸುವುದು ಇದಾಗಿದೆ. ಉದಾಹರಣೆಗೆ ಆರೋಗ್ಯ ರಕ್ಷಣೆ. ವಯಸ್ಸಾದವರಿಗೆ ಇರುವ ದೊಡ್ಡ ಕಾಳಜಿಗಳಲ್ಲಿ ಒಂದು ಕೈಗೆಟುಕುವ ಮತ್ತು ಸುಲಭವಾಗಿ ಸಿಗುವ ಆರೋಗ್ಯ ಸೇವೆ.
ಆರೋಗ್ಯ ಸೇವೆಗಳನ್ನು ಒದಗಿಸುವ ಕಂಪನಿ ಹಿರಿಯ ನಾಗರಿಕರಿಗೆ ಸಹಾಯಕವಾಗುವಂತಹ ವಾಕರ್ಗಳು, ವೀಲ್ ಚೇರ್, ಆರೋಗ್ಯ ಮೇಲ್ವಿಚಾರಣೆ ಮಾಡುವಂತಹ ಆ್ಯಪ್ಗಳನ್ನು ತಯಾರಿಸಬಹುದು. ಗ್ರಾಮೀಣ ಪ್ರದೇಶದಲ್ಲಿ ಆರೋಗ್ಯ ಸೇವೆ ಒದಗಿಸಲು ಟೆಲಿಮೆಡಿಸಿನ್ನಲ್ಲಿ ಹೂಡಿಕೆಯನ್ನು ಹೆಚ್ಚಿಸಬಹುದು. ಅದೇ ರೀತಿ ಆರ್ಥಿಕ ಸ್ವಾವಲಂಬನೆಗಾಗಿ ಉದ್ಯೋಗಾವಕಾಶಗಳನ್ನು ಒದಗಿಸುವುದು. ನಿವೃತ್ತಿಯ ಸಾಂಪ್ರದಾಯಿಕ ಪರಿಕಲ್ಪನೆ ಇಂದು ಬದಲಾಗುತ್ತಿದೆ. ಅನೇಕ ಹಿರಿಯ ನಾಗರಿಕರು ಆರ್ಥಿಕ ಅವಶ್ಯಕತೆ ಮತ್ತು ವೈಯಕ್ತಿಕ ತೃಪ್ತಿಗಾಗಿ ನಿವೃತ್ತಿ ವಯಸ್ಸನ್ನು ಮೀರಿ ಕೆಲಸ ಮಾಡಲು ಆಯ್ಕೆ ಮಾಡಿಕೊಳ್ಳುತ್ತಿದ್ದಾರೆ. ಇದಕ್ಕಾಗಿ ಸರ್ಕಾರ ಮತ್ತು ನಿಗಮಗಳು ಅವರನ್ನು ತೊಡಗಿಸಿಕೊಳ್ಳಲು ಮತ್ತು ಉತ್ಪಾದಕವಾಗಿಡಲು ಕಾರ್ಯಕ್ರಮಗಳನ್ನು ರೂಪಿಸಬೇಕಾಗಿದೆ. ಹಿರಿಯರಿಗಾಗಿ ತಂತ್ರಜ್ಞಾನ ಮತ್ತು ಸ್ಮಾರ್ಟ್ ಲಿವಿಂಗ್. ಹಿರಿಯ ನಾಗರಿಕರು ತಂತ್ರಜ್ಞಾನದ ಬಗ್ಗೆ ಹೆಚ್ಚು ಹೆಚ್ಚು ಆಸಕ್ತಿಯನ್ನು ಹೊಂದುತ್ತಿದ್ದು, ಸ್ಮಾರ್ಟ್ ಮನೆಗಳು, ಎಐ ಚಾಲಿತ ಆರೋಗ್ಯ ಮೇಲ್ವಿಚಾರಣೆ, ಆನ್ಲೈನ್ ಬ್ಯಾಂಕಿಂಗ್, ಟೆಲಿಮೆಡಿಸಿನ್ನಂತಹ ಡಿಜಿಟಲ್ ಸಾಕ್ಷರತಾ ಕಾರ್ಯಕ್ರಮಗಳನ್ನು ಪ್ರೋತ್ಸಾಹಿಸಬೇಕಾಗಿದೆ. ಹಿರಿಯರ ಆರೈಕೆ ತಂತ್ರಜ್ಞಾನದಲ್ಲಿ ಕೆಲಸ ಮಾಡುವ ನವೋದ್ಯಮಗಳನ್ನು ಕೂಡ ಬೆಂಬಲಿಸಬಹುದು. ಅದೇ ರೀತಿ ಪ್ರವಾಸೋದ್ಯಮ, ವಸತಿ ಮತ್ತು ಮನರಂಜನೆಯಂತಹ ಕೈಗಾರಿಕೆಗಳು ವೃದ್ಧರ ಅಗತ್ಯತೆಗಳನ್ನು ಪೂರೈಸಬಹುದು. ವೈದ್ಯಕೀಯ ನೆರವಿನೊಂದಿಗೆ ಅನುಕೂಲಕರ ಪ್ರಯಾಣದ ಆಯ್ಕೆಗಳು, ಸೌಕರ್ಯ ಮತ್ತು ಭದ್ರತೆಗಳನ್ನು ಒದಗಿಸುವಂತಹ ವಸತಿ ಸೌಲಭ್ಯಗಳು, ಬಳಸಲು ಸುಲಭವಾದ ಮೊಬೈಲ್ ಫೋನ್ಗಳು, ಪೀಠೋಪಕರಣಗಳು, ಪೌಷ್ಟಿಕಾಂಶ ಪೂರಕಗಳನ್ನು ಒದಗಿಸಬಹುದಾಗಿದೆ. ಅನೇಕ ಕಂಪನಿಗಳು ಅವರಿಗೆ ಮನೆಯಂತಹ ಆರಾಮದಾಯಕ ಎಲ್ಲ ಸೌಲಭ್ಯಗಳನ್ನು ಹೊಂದಿರುವ ವೃದ್ಧಾಶ್ರಮಗಳನ್ನು ಕೂಡ ನಿರ್ಮಿಸಿವೆ. ನುರಿತ ವೈದ್ಯ ಹಾಗೂ ಸಿಬ್ಬಂದಿಗಳ ಸೇವೆಯನ್ನು ಒದಗಿಸಿವೆ ಹಾಗೂ ಹಿರಿಯ ನಾಗರಿಕರ ಸದೃಢ ಆರೋಗ್ಯಕ್ಕಾಗಿ ಯೋಗ ಕಾರ್ಯಕ್ರಮಗಳನ್ನು ಕೂಡ ಪ್ರಾಯೋಜಿಸಿವೆ. ಭಾರತವು ತನ್ನ ಸಿಲ್ವರ್ ಆರ್ಥಿಕತೆಯನ್ನು ಬಲಪಡಿಸುವುದಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸುತ್ತಿದೆ. ಅದರಲ್ಲಿ ಮುಖ್ಯವಾಗಿ ಸೇಜ್ ಅಂದರೆ Senior Care Ageing Growth Engine. ಇದು ಹಿರಿಯ ಆರೈಕೆ ಪರಿಹಾರಗಳಲ್ಲಿ ಕೆಲಸ ಮಾಡುವ ನವೋದ್ಯಮಗಳನ್ನು ಬೆಂಬಲಿಸುತ್ತದೆ. ಇದಕ್ಕಾಗಿ ಒಂದು ಕೋಟಿ ರೂಪಾಯಿಗಳವರೆಗೆ ಹಣಕಾಸಿನ ಸೌಲಭ್ಯಗಳನ್ನು ಕೂಡ ಒದಗಿಸುತ್ತದೆ. ಒಟ್ಟಿನಲ್ಲಿ ಭಾರತದಂತಹ ವಯಸ್ಸಾದ ಜನಸಂಖ್ಯೆಯು ಹೊರೆಯಲ್ಲ, ಇದು ಒಂದು ಅವಕಾಶ. ಸರಿಯಾದ ನೀತಿ ಮತ್ತು ತಂತ್ರಗಳೊಂದಿಗೆ ಶಕ್ತಿಶಾಲಿ ಎಂಜಿನ್ಗಳಾಗಿ ಪರಿವರ್ತಿಸಬಹುದು. ಅವರಿಗೆ ಆರ್ಥಿಕ ಭದ್ರತೆ, ಆರೋಗ್ಯ ರಕ್ಷಣೆ, ಡಿಜಿಟಲ್ ಸೇರ್ಪಡೆ ಮತ್ತು ಸಕ್ರಿಯ ಸಾಮಾಜಿಕ ಭಾಗವಹಿಸುವಿಕೆಯನ್ನು ಖಚಿತಪಡಿಸಿಕೊಳ್ಳುವ ಮೂಲಕ ಭಾರತದ ಭವಿಷ್ಯವನ್ನು ಸುರಕ್ಷಿತಗೊಳಿಸಿಕೊಳ್ಳಬಹುದು. ಧನ್ಯವಾದಗಳು.
ಹಾಗ.
ಬದಲಾವಣೆನ ಒಪ್ಕೊಳ್ಳಿಕ್ಕೆ ತುಂಬಾ ಕಷ್ಟಪಡ್ತಾರೆ. ಕೆಲವು ಜನರು ಹಾಡೋದು, ತೋಟಗಾರಿಕೆ ಮಾಡೋದು ಅಥವಾ ಇತರ ಚಟುವಟಿಕೆಗಳಲ್ಲಿ ಅವರನ್ನ ತೊಡಗಿಸಿಕೊಳ್ಳೋದು, ಇವುಗಳ ಮೂಲಕ ಸಕ್ರಿಯರಾಗಿರಲು ಹವಣಿಸ್ತಾರೆ.
ಅದು ನಿಜ. ದೇಹವು ಸಕ್ರಿಯವಾಗಿಲ್ಲದಿದ್ದರೆ ಸೋಮಾರಿತನ ಬರುತ್ತದೆ ಮತ್ತು ನೀವು ದಿನವಿಡೀ ಹಾಸಿಗೆಯಲ್ಲಿ ಮಲಗಲು ಬಯಸುತ್ತೀರಿ.
ಅಲ್ಲದೆ ಮನಸ್ಸು ಕೂಡ ಆಲಸ್ಯಗೊಳ್ಳಲು ಪ್ರಾರಂಭಿಸುತ್ತದೆ. ನಿಮ್ಮ ನರಕೋಶಗಳನ್ನು ಸಕ್ರಿಯವಾಗಿಡಲು ಮತ್ತು ದೀರ್ಘಾವಧಿಯ ಜೀವನವನ್ನು ನಡೆಸಲು ದೈಹಿಕ ಚಟುವಟಿಕೆ ಅತ್ಯಗತ್ಯ ಅಂತ ಹೇಳಲಾಗುತ್ತೆ. ಇಲ್ಲದಿದ್ರೆ ನೀವು ಪ್ರತಿದಿನ ವೈದ್ಯರ ಬಳಿಗೆ ಓಡ್ಬೇಕಾಗತ್ತೆ. ಬನ್ನಿ, ಈಗ ಕೆಲವು ಹಿರಿಯರನ್ನು ಭೇಟಿಯಾಗಿ ಮಾತಾಡೋಣ.
ನಮಸ್ಕಾರ, ನಾನು ಬಿ ಆರ್ ಪೊಲೀಸ್ ಪಾಟೀಲ್. ನಿವೃತ್ತಿ ಪ್ರವೃತ್ತಿ ಮುಪ್ಪು ಅನ್ನೋದು ಒಂದು ಅವಸ್ಥೆ ಅಂತ ಅಂತಾರೆ ಬಹಳಷ್ಟು ಮಂದಿ. ಆದ್ರೆ ಅದು ಅವಸ್ಥೆ ಅಲ್ಲ, ಒಂದು ವ್ಯವಸ್ಥೆ. ದೇಹದಿಂದ ಮನಸ್ಸನ್ನು ಅಳೆದು ಪರಕೀಯಗೊಳಿಸುವಂಥ ಬಹಳ ಕ್ರೂರ ವ್ಯವಸ್ಥೆ ಅನ್ನೋದು ನನ್ನ ವಿಚಾರ. ನಾನು ಒಂದು ವಚನ ನೆನಪಾಗ್ತದೆ. ತಲೆ ನರೆತರೆ ನಿವೃತ್ತನೆಂಬುವರು, ಬಣ್ಣ ಹಚ್ಚಿದರೆ ಬಾಯುವಕ ಎಂಬರು, ದೇಹದಿಂದ ಮನವನ್ನು ಅಳೆದು ಕ್ರೀತ್ವದ ಕಾಲ ಕಳೆವರು, ಚೈತನ್ಯ ರೂಪಿ ಅಂತರಾತ್ಮನ ಪ್ರಾಯವ ಗುರುತಿಸದೆ ಹೋಹರಲ್ಲ ಸದ್ಗುರು ಬಸವಲಿಂಗ. ಮುಪ್ಪಿನ ಆರಂಭ ಮರುವಿನಿಂದ ಅಂತಾರ. ಮೊದಲು ಪರಿಚಿತರ ಹೆಸರು, ಆಮೇಲೆ ಊರು, ದೇಶ, ಕಾಲ, ಕೊನೆಗೆ ಜಿಪ್ ಏರಿಸೋದು, ಜಿಪ್ ಇಳಿಸೋದು, ಇದನ್ನ ಮರೆಯೋದು ಈ ಅವಸ್ಥೆಯ ಪ್ರೌಢಾವಸ್ಥೆ ಅಂತೂ ಅಂತಾರೆ. ಮಕ್ಕಳು ಮಾಡೋದು ಹಿಂಗಲ್ಲ. ಹಾಗಿದ್ರೆ ಇದನ್ನು ಮರುಕಳಿಸಿದ ಬಾಲ್ಯ ಅಂತ ಯಾಕೆ ಭಾವಿಸುವುದಿಲ್ಲ, ಭಾವಿಸಿ ಸಂಭಾಳಿಸೋದಿಲ್ಲ ಭಾವಿ ಮುದುಕರು? ಅಂದ್ರೆ ಇವತ್ತಿನ ಯುವಕರು ಯುವಕರಾಗೇ ಇರ್ತಾರೆ, ಅವರು ಮುದುಕರಾಗ್ತಾರೆ ಅಂದ್ರೆ ಅವರು ಭಾವಿ ಮುದುಕರು ಹೌದಲ್ಲ. ಮನುಷ್ಯ ಬಹಳ ಕ್ರೂರಿ, ತಾನಲ್ಲದ ತನ್ನದಲ್ಲದ ಇನ್ನೊಂದಕ್ಕೆ ತಿವಿದು ಖುಷಿ ಪಡುವಂಥ ವಿಕೃತ ಪ್ರಾಣಿ. ಒಂದೊಮ್ಮೆ ನಾನು ಈ ಅವಸ್ಥೆಯೊಳಗಿದ್ದೆ ಅನ್ನೋದನ್ನು ಮರೆತು ವಿಷಾದ ಪಡ್ತಾ ಇದ್ದರೆ ಅದೇ ಮುಪ್ಪಿನ ಆರಂಭ. ವಿಷಾದ, ಖಿನ್ನತೆ ಇವು ಮುಪ್ಪಿನ ವೇಗ ವರ್ಧಕಗಳು. ಅದಮ್ಯ ಜೀವನ ಪ್ರೀತಿ ಮುಪ್ಪಿನ ಓಟ ಏನದಲ್ಲ, ಇದರ ವೇಗ ನಿರೋಧಕಗಳಿವು. ಇಂಗ್ಲೀಷ್ನೊಳಗೊಂದು ಮಾತು ಹೇಳ್ತಾರೆ, the man who works and is not bored is never old. Pablo Casals ಅನ್ನುವಂಥವ ಈ ಮಾತು ಹೇಳ್ತಾನೆ. ಯಾಕೆ ಇದನ್ನು ಹೇಳಿದೆ ಅಂದರೆ, ನನ್ನ ನಿವೃತ್ತಿಯ ನಂತರದ ದಿನಗಳನ್ನು ನಾನು ಕಳೆದದ್ದು ಹೀಗೆ. ವೃತ್ತಿ ಬದಲಿಸಿ ಪ್ರವೃತ್ತಿ ದುಡಿಸ್ಕೊಂತನ ನಾನು ಜೀವನ ನಡೆಸ್ತೇನೆ. ನಾನು ನಿವೃತ್ತ ಆಗಿದ್ದು ಎರಡು ಸಾವಿರದ ಎಂಟನೇ ಇಸ್ವಿಯೊಳಗೆ. ಆವಾಗ ನನ್ನನ್ನು ಭಾಳ ಮಂದಿ ಏನಂತ ಪ್ರಶ್ನೆ ಮಾಡಿದರು ಅಂದ್ರೆ, ಆತಲ್ರಿ ನಿವೃತ್ತ ಆದ್ರಿ, ಇನ್ನು ಟೈಮ್ ಹೆಂಗೆ ಕಳೀತೀರಿ ಅಂತ ಕೇಳಿದರು. ನಾನು ನಕ್ಕು ಹೇಳಿದೆ ಅವರಿಗೆ, ನನಗೆ ಟೈಮ್ ಸಾಲುವುದೇ ಇಲ್ಲ, ಕಳೆಯೋದೇನು ಬಂತು ಅಂತ. ನಿತ್ಯ ನಿರಂತರ ಕ್ರಿಯಾಶೀಲತೆಗೆ ಮುಪ್ಪು ಬರೋದೇ ಇಲ್ಲ. ವಯೋ ನಿವೃತ್ತಿಯ ನಂತರನೇ ನಾನು ಬಹಳಷ್ಟು ಜವಾಬ್ದಾರಿ ಕೆಲಸಗಳನ್ನು ಹೊತ್ಕೊಂಡೆ. ಅಂಬಾಜೋಗಾಯಿ ಒಳಗೆ ಮಹಾರಾಷ್ಟ್ರದ ಬೀಡ್ ಜಿಲ್ಲೆಯ ಒಂದು ಪಟ್ಟಣ ಅದು. ಅಲ್ಲಿ ಒಂದು ಹೊಸ ಪದವಿ ಪೂರ್ವ ಕಾಲೇಜು ಅವರು ಆರಂಭ ಮಾಡಿದರು. ಅದನ್ನು ಎಸ್ಟಾಬ್ಲಿಷ್ ಮಾಡಿಕೊಡ್ರಿ ಅಂತ ನನಗೆ ಬಹಳಷ್ಟು ಒತ್ತಾಯ ಮಾಡಿ ಅಲ್ಲಿಗೆ ಕರ್ಕೊಂಡು ಹೋದರು. ಅಲ್ಲಿ ನನ್ನ ಜೊತೆ ಕೆಲಸ ಮಾಡುವಂಥ ಒಂದು ಹದಿನೈದು ಜನ ಉಪನ್ಯಾಸಕರಿದ್ದರು. ಅವರು ನನಗೆ how old are you sir ಅಂತ ಕೇಳಿದಾಗ ಅವ್ರಿಗೆ ಕೊಟ್ಟ ಉತ್ತರ ಏನು ಅಂತಂದ್ರೆ, I am sixty four years young ಅಂತ. ಯಾಕೆ ಈ ಮಾತು ಹೇಳಿದೆ ಅಂತಂದ್ರೆ, I don't want to grow old. ನನಗೆ ಮುಪ್ಪು ಬರಬೇಕು ಅಂತ ನಾನು ಬಯಸೋದಿಲ್ಲ. ಸಾವು ಬರ್ಬೋದು, ಬರಲಿ, ಆದರೆ ಸಾಯೋಕ್ಕಿಂತ ಮುಂಚೆ ನಾನು ಮುದುಕನಾದೆ, ನನ್ನಿಂದ ಇನ್ನೇನೂ ನೀಗುವುದಿಲ್ಲ ಅನ್ನುವಂಥ ಒಂದು ಸ್ಥಿತಿಗೆ ನಾವು ತಲುಪಬಾರ್ದು ಅನ್ನುವಂಥದ್ದು ನನ್ನ ಅನಿಸಿಕೆ ಮತ್ತು ಧೋರಣೆ. ಸಲಿಗೆ ನೀಡದ ಹೊರತು ಅಡರುವಿಕೆ ಅಮರುವಿಕೆ ನಮ್ಮ ಸನಿಹಕ್ಕೆ ಸುಳಿಯುವುದಿಲ್ಲ. ದೇಹದ ಬಾಧೆಗೂ ಮುಪ್ಪಾವಸ್ಥೆಗೂ ಸಂಬಂಧ ಇಲ್ಲ. ಯಾಕಂದ್ರೆ ಬಯಸಿ ಕರೆತರುವವರ ಮನೆ ಅತಿಥಿ ಬಾಧೆ. ಅದು ದೈಹಿಕ ಆಗ್ಬೋದು, ಮಾನಸಿಕ ಆಗ್ಬೋದು. ಆಹಾರ, ವಿಹಾರ, ಆಚಾರ ವಿಚಾರ ನಿಷ್ಠೆ ಇರುವವರ ಬಳಿ ಅಪ್ಪಿತಪ್ಪಿನೂ ಈ ಯಾವ ಬಾಧೆಗಳು ಸುಳಿಯೋದಿಲ್ಲ ಅಂತ. ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ, ಮೂವತ್ತು ವರ್ಷದ ಮುದುಕರನ್ನು, ಅರವತ್ತು ವರ್ಷದ, ತೊಂಬತ್ತು ವರ್ಷದ ಯುವಕರನ್ನು ನಾವು ಎಲ್ಲ ಕಾಲಕ್ಕೂ ಎಲ್ಲ ಕಡೆಗಳಲ್ಲೂ ಕಾಣಬಹುದು ಅನ್ನೋದು ಬರೀ ಮಾತಂತ ಹೇಳಿದ್ದಲ್ಲ ಇದು, ಅಥವಾ ವಿನೋದಕ್ಕೆ ಹೇಳಿದ್ದೂ ಅಲ್ಲ. ಇದು ಏನು ಅಂತಂದ್ರೆ, ನಾವು ನಮ್ಮ ಜೀವನದಲ್ಲಿ ನಮ್ಮ ಪ್ರವೃತ್ತಿಯನ್ನು ಹೇಗೆ ದುಡಿಸ್ಕೋತೀವಿ ಅನ್ನೋದ್ರ ಮೇಲೆ ನಮ್ಮ ಉತ್ಸಾಹ, ಚೇತನ ಮತ್ತು ನಮ್ಮ ಸೌಂದರ್ಯ ಇವು ಅವಲಂಬಿಸಿರ್ತಾವಂತ. ಯಾಕೆ ಇದನ್ನು ಹೇಳಿದೆ ಅಂತಂದರೆ, ನಾನು ನಿವೃತ್ತ ಆಗಿ ಇವತ್ತು ಹದಿನೇಳು ವರ್ಷ ಆಯಿತು. ಹದಿನೇಳು ವರ್ಷದ ಹಿಂದೆ ಅಂದರೆ ಐವತ್ತೆಂಟು ವರ್ಷಗಳವರೆಗೆ ನಾನು ಬರೆದಿರುವಂಥ ನಾಟಕಗಳ ಸಂಖ್ಯೆ ಸುಮಾರು ಅರವತ್ತೈದು, ಉಳಿದೆಲ್ಲ ಕೃತಿಗಳು ಸೇರಿ ಸುಮಾರು ಒಂದು ಎಂಬತ್ತೈದು ಕೃತಿಗಳಾಗಿರಬಹುದು. ಸರಿ, ಇವತ್ತು ನನ್ನ ಪ್ರಕಟಿತ ಕೃತಿಗಳು ಎಪ್ಪತ್ತೈದು, ಇನ್ನು ಪ್ರಕಟ ಆಗಬೇಕಾದಂಥ ಕೃತಿಗಳು ನೂರ ಇಪ್ಪತ್ತು. ಅಂದರೆ ನೂರ ಇಪ್ಪತ್ತು ಒಂದು ಎಪ್ಪತ್ತೈದು, ನೂರ ತೊಂಬತ್ತೈದು, ಎಂಬತ್ತೈದು ನಿವೃತ್ತಿಗಿಂತ ಮೊದಲು ಬ ನಾನು ಬರೆದಂಥ ಕೃತಿಗಳು. ನಿವೃತ್ತಿಯ ನಂತರ ನಾನು ಬರೆದದ್ದು ಅಂದರೆ ತೊಂಬತ್ತಕ್ಕಿಂತ ಹೆಚ್ಚು ಕೃತಿಗಳು ಅನ್ನೋದಾದರೆ, ನಿವೃತ್ತಿ ಅನ್ನೋದು ಇದೆಯಾ ಅನ್ನೋದನ್ನು ನಾವು ಪ್ರಶ್ನೆ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಮುಪ್ಪು ಬರೋ ಮುಂಚೆ ನನಗೆ ಮರಣ ಬರಲಿ ಅಂತ ನಾವು ಅಂದ್ಕೊಳ್ಳೋದಾದ್ರೆ, ಇಂಥ ಕ್ರಿಯಾಶೀಲ ಮನಸ್ಸನ್ನು ನಾವು ಹೊಂದೋದಾದ್ರೆ ಯಾವ ಮುಪ್ಪು ಕೂಡ ನಮ್ಮನ್ನು ಹೆದರಿಸೋದಿಲ್ಲ ಅನ್ನುವಂಥ ಮಾತು. ನಮಸ್ಕಾರ.
ಭೇಟಿಯಾಗೋಣ. ನಮಸ್ಕಾರ.
ಕೇಳಿದ್ರಲ್ಲ ಕೇಳುಗರೆ, ಇದಾಗಿತ್ತು ಇವತ್ತಿನ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮದ ಹದಿನೇಳನೇ ಸಂಚಿಕೆ. ಈ ಕಾರ್ಯಕ್ರಮವನ್ನ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಹಾಗೂ ಸಬಲೀಕರಣ ಇಲಾಖೆ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಸಹಯೋಗದಲ್ಲಿ ಪ್ರಸಾರ ಮಾಡಲಾಯಿತು. ಕಾರ್ಯಕ್ರಮ ಪ್ರಸಾರವಾಗಿದ್ದು ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ ಬಿಇಸಿ ಧ್ವನಿ ತೊಂಬತ್ತು ಬಿಂದು ನಾಲ್ಕು ಕಂಪನಾಂಕಗಳಲ್ಲಿ. ನಮಸ್ಕಾರ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಹಿರಿಯ ನಾಗರಿಕರು ಗೌರವಯುತವಾದ ಜೀವನವನ್ನು ನಡೆಸಬೇಕು. ಅವರಿಗಿರುವ ಹಕ್ಕುಗಳ ಬಗ್ಗೆ ಅವರು ತಿಳಿಯಬೇಕು. ಅದಕ್ಕಾಗಿಯೇ ಈ ವಿಶೇಷ ಕಾರ್ಯಕ್ರಮ ನಮ್ಮ ಹಿರಿಯರಿಗೆ ನಮ್ಮ ಗೌರವ. ಎಲ್ಲಾ ಹಿರಿಯ ನಾಗರಿಕರಿಗೂ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು, ಕಾನೂನು ಸಲಹೆ, ಆರೋಗ್ಯ ಸಲಹೆ, ಇನ್ನೂ ಅನೇಕ ಸಂಗತಿಗಳನ್ನು ಈ ಕಾರ್ಯಕ್ರಮದ ಮೂಲಕ ಎಲ್ಲಾ ಹಿರಿಯ ನಾಗರಿಕರಿಗೆ ತಲುಪಿಸುವ ಪ್ರಯತ್ನ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.